Agni, forever on fire.
Sir, ಈಗ ಸಂಪತ್ತಿನ ವಾಪಸಾತಿ ಇದೆಯಲ್ಲ, ಸಂಪತ್ತಿನ ವಾಪಸಾತಿ ಕೃತ್ಯವನ್ನು ಮರೆಮಾಚಬಲ್ಲದೆ, ಪ್ರಕ್ರಿಯೆಯನ್ನು ಮರೆಮಾಚಬಲ್ಲದೆ, ಇಲ್ಲಿ ಉದ್ದೇಶವನ್ನು ಮರೆಮಾಚಬಲ್ಲದೆ, ಉದ್ದೇಶಕ್ಕೇನು ಪನಿಷ್ಮೆಂಟ್ ಇರಲ್ವಾ ಇಲ್ಲಿ ಅಂತ?
ಹೌದು. ಈಗ ನಿಮ್ಮ ಒಂದು ಅವಾಗ ಒಂದು ಮಾತು ಹೇಳ್ತಾ ಇದ್ರಿ ನೀವು,
ಹ್ಮ್
ಅದಕ್ಕೊಂದು ಉದಾಹರಣೆ ಸಮೇತ ಒಂದು ಹೇಳ್ತೇನೆ. ಈಗ ಒಂದು ಚೆಕ್ ಅಂತ ಇರುತ್ತದೆ.
ಹ್ಮ್ ಹ್ಮ್
ಚೆಕ್ ಕೊಟ್ಟ ನಂತರ ಅದು ಡಿಸಾನರ್ ಆಗುತ್ತೆ.
ಹ್ಮ್
ಡಿಸಾನರ್ ಆದ ನಂತರ ಅದು ನಗದೀಕೃತಗೊಳ್ಳದೆ ಇದ್ದಾಗ ಅದಕ್ಕೆ ನೋಟಿಸ್ ಕಳಿಸ್ಬೇಕು ಅಂತ ಕಾನೂನಲ್ಲಿ ಅವಕಾಶ ಇದೆ.
ಹ್ಮ್ ಹ್ಮ್
ಚೆಕ್ ಯಾವತ್ತಿಗೆ ಡಿಸಾನರ್ ಆಗಿರ್ತದೆ ಅವತ್ತಿಗೆ ಅಪರಾಧ ಆಗಿರುತ್ತದು.
ಹ್ಮ್
ಆದ್ರೂ ಕೂಡ ನೋಟಿಸ್ ಕಳಿಸ್ಬೇಕು ಅಂತ ಕಾನೂನಲ್ಲಿ ಒಂದು ಅವಕಾಶ ಇದೆ.
ಹ್ಮ್
ನೋಟಿಸ್ ಕಳಿಸಿದ ಹದಿನೈದು ದಿನದಲ್ಲೋ ಒಂದ್ ತಿಂಗಳಲ್ಲೋ ವಾಪಸ್ ದುಡ್ಡು ಕೊಟ್ಬಿಟ್ರೆ ಅಲ್ಲಿಗೆ ಪ್ರಕರಣ ಮುಗೀತು, ಅಲ್ಲಿಗೆ ಕ್ಲೋಸ್ ಆಯ್ತು.
ಹ್ಮ್ ಹ್ಮ್
ಅಪರಾಧ ಆದ್ರೂ ಕೂಡ ಅಲ್ಲಿಗೆ ಸಮಸ್ಯೆ ಬಗೆಹರಿತು, ಕಾನೂನಾತ್ಮಕವಾಗಿ ಅದರ ಶಿಕ್ಷೆ ಬರೋದಿಲ್ಲ, ಪ್ರಕರಣ ದಾಖಲಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು. ಕೆಲವೊಂದ್ ಕಡೆ ನೋಟಿಸೇ ಜಾರಿ ಆಗಲ್ಲ.
ಹ್ಮ್
ಅಂತ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ, ನೋಟಿಸ್ ಜಾರಿ ಆಗದೆ ಇದ್ದಂತ ಪಕ್ಷದಲ್ಲಿ ಕಾನೂನು ಕ್ರಮ ತೆಗೆದುಕೊಂಡಾಗ ಅಥವಾ ನೀವು ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡಿದಾಗ court ನಿಂದ ಸಮನ್ಸ್ ಯಾವಾಗ ಹೋಗುತ್ತಲ್ಲ, ಅದಾದ ನಂತರ ನೀವು ಒಂದು ತಿಂಗಳ ಒಳಗಾಗಿ ನೀವು ಅದನ್ನ ಪೇಮೆಂಟ್ ಮಾಡಬೇಕು ಅಂತ ಹೇಳ್ತದೆ.
ಹ್ಮ್ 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 ಹ್ಮ್
ಅದು ನೋಟಿಸ್ ಜಾರಿ ಆಗದೆ ಇದ್ದ ಪಕ್ಷದಲ್ಲಿ full bench of the Supreme Court says.
ಹ್ಮ್ ಹ್ಮ್ ಹ್ಮ್
ಹಂಗಿದ್ದಾಗ ಪ್ರಕರಣ ಈಗಾಗಲೇ ದಾಖಲ ಮಾಡಿದ ನಂತರ ಪ್ರಕರಣ ಆಗಿದೆ ಅಂತ ಹೇಳ್ಬಿಟ್ಟು ಜಡ್ಜ್ ಅಂದ್ರೆ ನ್ಯಾಯಾಧೀಶರು ತೀರ್ಮಾನ ತೆಗೆದುಕೊಂಡು ಸಮನ್ಸ್ ಇಶ್ಯೂ ಮಾಡಿದ ನಂತರನೂ ಕೂಡ ಅವನು ಆರೋಪ ಅಂತ ಯಾರ ಮೇಲೆ ಇರ್ತದೆ, ಆ ಮನುಷ್ಯ ಬಂದ್ ನಾನು ದುಡ್ಡು ಕೊಡ್ತೀನಿ ತಗೊಂಬಿಡಿ ಮುಗಿದೋಯ್ತು ಅಂತ ಹೇಳ್ಬಿಟ್ರೆ ಪ್ರಕರಣ ಕ್ಲೋಸ್ ಮಾಡಕ್ ಬರುತ್ತಾ ಇಲ್ಲ ಅನ್ನೋ ಪ್ರಶ್ನೆ, ಇದೇ ಪ್ರಶ್ನೆ ಇದೇ ತರ ಪ್ರಶ್ನೆ ಸುಪ್ರೀಂ ಕೋರ್ಟ್ ಅಲ್ಲೂ ಬಂದಿತ್ತು.
ಹ್ಮ್ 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 ಓಕೆ ಹ್ಮ್
ಸುಪ್ರೀಂ ಕೋರ್ಟ್ ಹೇಳ್ತದೆ, ಅವನು ನಂತರನೂ ವಾಪಸ್ ದುಡ್ಡು ಕೊಟ್ಬಿಟ್ರೆ ಅದನ್ನ ಪ್ರಕರಣವನ್ನ ಕ್ಲೋಸ್ ಮಾಡಬಹುದು.
ಹ್ಮ್ ಓಕೆ
ಕಾನೂನಿನ ಮೂಲ ಉದ್ದೇಶ ಯಾರಿಗೂ ಅನ್ಡ್ಯೂ ಬೆನಿಫಿಟ್ ಹೋಗ್ಬಾರ್ದು ಅನ್ನೋದು, ಅನ್ಜಸ್ಟ್ ಎನ್ರಿಚ್ಮೆಂಟ್ ಅನ್ನೋದು ಇರಬಾರ್ದು ಅನ್ನೋದು ಅಂತ ಅದರ ಉದ್ದೇಶ ಇರ್ತದೆ.
ಹ್ಮ್ ಓಕೆ
ಈಗ there is no unjust enrichment, there is no benefit, there is no loss to the government exchequer, site has been returned back.
ಹ್ಮ್ ಹ್ಮ್ hmm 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 Hmm
Where is the loss caused to the government or to MUDA or to any other organization here?
Hmm Hmm
Result is zero. So where is the corruption? Corruption also, corruption ಅಂದ್ರೆ undue influence ಮಾಡಿ ಸೈಟ್ ತಗೊಂಡಿದ್ದಾರೆ ಅಂತ.
ಹ್ಮ್
ಈಗ ಸೈಟೇ ವಾಪಸ್ ಬಂದ ನಂತರ ಎಲ್ಲಿ undue influence, ಎಲ್ಲಿ ಬೆನಿಫಿಟ್?
ಅಂದರೆ ಇದರಿಂದ ಅಲ್ಲ, ಇದರಿಂದ ಯಾರಿಗೂ ಲಾಭವಾಗಿಲ್ಲ, ಯಾರಿಗೂ ಇದರಲ್ಲಿ ಅನ್ಯಾಯವಾಗಿಲ್ಲ, ಯಾರ ಪಾಲಿಗೆ ಏನು ಹೋಗಬೇಕಾಗಿತ್ತು ಅದು ಹೋಗಿದೆ ಅಂತ ಹೇಳಿದ್ಮೇಲೆ ಮೋಸ ವಂಚನೆ ಪ್ರಶ್ನೆ ರೈಸ್ ಆಗಲ್ಲ ಅನ್ನೋದೇ ಕಾನೂನಿನ ಮಾನದಂಡನ ಅಂತ ಸರ್?
Where is the proceeds of the crime?
ಈಗ ನೋಡಿ, ಇವ್ರು ಹೇಳ್ತಾ ಇರೋ ಅಪರಾಧ ಮೇನ್ ಅಂದ್ರೆ ಮುಖ್ಯವಾಗಿ ಅಂತಂದ್ರೆ ಇವರು ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ಅಥವಾ ಇವರು ತಮ್ಮ ಇನ್ಫ್ಲೂಯೆನ್ಸ್ ಅನ್ನು ಉಪಯೋಗ ಮಾಡಿ
ಹ್ಞೂ ಹ್ಞೂ
ಈ ಸೈಟ್ ಅನ್ನ ಅನೈತಿಕವಾಗಿ ಅಥವಾ ಕಾನೂನಿನ ಬಾಹಿರವಾಗಿ ಪಡೆದುಕೊಂಡಿದ್ದಾರೆ. ಸರ್ಕಾರ ಬೊಕ್ಕಸಕ್ಕೆ ಲಾಭ ಮಾಡೋ, ಇದು ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ ಅನ್ನೋದೇ ಅವ್ರ ಮೇನ್ ಸಕಾರಣ, ಹೌದಾ?
ಓಕೆ ಹ್ಞೂ ಹ್ಞೂ ಕರೆಕ್ಟ್.
ಮುಖ್ಯವಾದ ಕಾರಣ. ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟನೇ ಇಲ್ಲ, ವಾಪಸ್ ಬಂತು ಅಂದ್ರೆ ಎಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಯ್ತು, ಎಲ್ಲಿ ಯಾರು ಮಾಡಿದ್ರು
ಹ್ಞೂ ಹ್ಞೂ
ಅಂದಾಗ result is zero, big zero ಆಗ್ಬಿಡುತ್ತೆ ಅಲ್ಲಿ.
ಓಕೆ ಹ್ಞೂ
ಹಾಗಾಗಿ ಇಡೀ ತನಿಖೆ ಮಾಡೋ ವಿಚಾರ ಅದು ಒಂದೇ, ಪ್ರೊಸೀಡ್ಸ್ ಆಫ್ the crime.
ಹ್ಞೂ ಹ್ಞೂ
ಈಗ ನೋಡಿ, ಒಂದ್ ಹೇಳ್ತೇನೆ ನಿಮ್ಗೆ, ಈಗ ರೇಡ್ ಮಾಡ್ತಾರಲ್ಲ, ಯಾರನ್ನೋ ರೇಡ್ ಮಾಡ್ತಾರೆ, ಅವರಿಂದ ದುಡ್ಡನ್ನ ಸೀಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ರೇಡ್ ಮಾಡಿದಾಗ ದುಡ್ಡು ಸಿಕ್ಕರೆ ಮಾತ್ರ ಅವ್ರಿಗೆ ಬಹುಮುಖ್ಯವಾದ ಒಂದು ಏನದು ಎವಿಡೆನ್ಸ್ ಅಂತ ನಾವ್ ಹೇಳ್ತೀವಿ.
ಹ್ಞೂ ಓಕೆ
ರೇಡ್ ಮಾಡಿದ ದುಡ್ಡೇ ಸಿಗದಿದ್ರೆ ಏನ್ ಮಾಡ್ತೀರಾ ನೀವು?
ಹ್ಞೂ
ರೇಡ್ ಮಾಡಿದಾಗ ದುಡ್ಡು ಸಿಗದೆ ಇದ್ರೆ ಅವ್ರ ಅಪರಾಧಿ ಅಂತ ಹೇಳಕ್ಕಾಗತ್ತಾ?
ಓಕೆ ಹ್ಞೂ ಹ್ಞೂ
ಇಲ್ಲ. ಅದೇ ರೀತಿ ಆ ದುಡ್ಡನ್ನ ಈಗ ನೋಡಿ, ಒಬ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಅವರು ಕೊಡ್ತಾ ಇದ್ದಾಗ ಹೋಗಿ ರೇಡ್ ಮಾಡ್ಬೇಕು ಅಂತ ಅವ್ರು ಪೊಲೀಸರು ಅಥವಾ ಲೋಕಾಯುಕ್ತರು ಒಂದು ಪ್ರಯತ್ನ ಮಾಡ್ತಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಆ ದುಡ್ಡು ಅಕಸ್ಮಾತ್ ಈ ಯಾರು ಕೊಡ್ಬೇಕು ಅಂತ ಹೋಗಿರ್ತಾರಲ್ಲ, ಇವ್ರ ಕೈಯಲ್ಲಿದ್ರು ಕೂಡ ಅವ್ರದ್ದು ತಪ್ಪಿತಸ್ಥರು ಅಂತ ಅನ್ನಕ್ಕಾಗಲ್ಲ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಇದು whether the proceeds of the crime are in the hands or in the custody of the one who has been accused in the offence, that is the ultimate yardstick to be ascertained in a case.
ಓಕೆ ಹ್ಞೂ ಹ್ಞೂ
ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಈ ಕೇಸ್ನಲ್ಲಿ ಏನಿದೆಯಲ್ಲ, ಇದು ಒಂದು ಮುಕ್ತಾಯದ ಹಂತಕ್ಕೆ ಬಂತು ಅಂತ ನಾನು ಅನ್ಕೋಬಹುದು.
Fine sir. ಈಗ ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ನೋಡ್ತಾ ಇದ್ವಿ ಸರ್ ನಾವಲ್ಲಿ, ಅದೊಂದು ಡೈಲಾಗ್ ಬರುತ್ತೆ, ಜುಲುಮ್ ಸೋಚನೆ ಕೆ ಲಿಯೇ ಸಜಾ ನಹಿ ಹೋತಾ ಹೇ, ಜುಲುಮ್ ಕರ್ನೆ ಕೆ ಲಿಯೇ ಸಜಾ ಹೋತಾ ಹೇ ಅಂತ. ತಪ್ಪಿನ ಬಗ್ಗೆ, ಅಪರಾಧದ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೋಸ್ಕರ ಶಿಕ್ಷೆ ಆಗ್ಬಿಡಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅಂತ ಹೇಳಿ.
ಹೌದು
ನನ್ನ ಪ್ರಶ್ನೆ ಇಲ್ಲಿ ಸರ್, ಇದು ನ್ಯಾಯನ ಶಿಕ್ಷೆನಾ ಅಂತ. ಇಲ್ಲಿ ಒಬ್ರು ಹೇಳ್ತಾರೆ, ಈಗ ಒಂದು ದೂರು ಕೊಡ್ತಾರೆ, ಇದ್ರಲ್ಲಿ ನ್ಯಾಯ ಕೊಡಿಸಿ ಸ್ವಾಮಿ ನಮಗೆ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ಇದ್ರಲ್ಲಿ ಶಿಕ್ಷೆ ಆಗಬೇಕು ಅಂತ ಯಾರಾದರೂ ಕೇಳ್ತಾರಾ ಇದರಲ್ಲಿ ಅಂತ. ಇದರಲ್ಲಿ ಜಸ್ಟಿಸ್ ಅನ್ನೋದೇನು? ಜಸ್ಟಿಸ್ is equal to ಪನಿಷ್ಮೆಂಟಾ ಅಥವಾ ಜಸ್ಟಿಸ್ is equal to ಮುಡಾಗೆ ಅದರ ನಿವೇಶನಗಳು ವಾಪಸ್ ಹೋಗೋದಾ ಅಂತ?
ನೋಡಿ, ಎರಡು ವಿಚಾರಗಳು ತಾವು ಪ್ರಸ್ತಾಪ ಮಾಡಿದ್ರಿ, ಬಹಳ ವಿಶೇಷವಾದ ವಿಚಾರ ಇದು.
ಹ್ಞೂ
ಒಂದು ಜಸ್ಟಿಸ್ ಅನ್ನೋದ್ರ ಬಗ್ಗೆ ಹೇಳಿದ್ರಿ, ಸಜಾ ಅನ್ನೋದ್ರ ಬಗ್ಗೆ ಹೇಳಿದ್ರಿ, ಆ ನಂತರ ಮತ್ತೊಂದು ವಿಚಾರ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೇಳ್ತೇನೆ, ಪಾಪ, ಪಶ್ಚಾತ್ತಾಪ ಇವೆಲ್ಲ ನಾವು ಕೇಳಿದೇವೆ ಶಬ್ದಗಳನ್ನ, ನೈತಿಕತೆ ಇವನ್ನೆಲ್ಲ ಕೇಳಿದೇವೆ.
ಹ್ಞೂ ಹ್ಞೂ
ಕೆಲವೊಂದು ಪ್ರಕರಣಕ್ಕೆ ನೀವು ಶಿಕ್ಷೆ ಆದ್ರನೇ ಶಿಕ್ಷೆ ಅಂತಲ್ಲ, ಪಶ್ಚಾತ್ತಾಪನೂ ಕೂಡ ಒಂದು ಶಿಕ್ಷೆ.
ಹ್ಞೂ ಓಕೆ ಹ್ಞೂ
ಈ ಪ್ರಕರಣ ಅಂತ ಏನ್ ಆರೋಪ ಇತ್ತಲ್ಲ, ಇವರು ಸಿದ್ದರಾಮಯ್ಯನವರು ತಮ್ಮ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿದ್ದಾರೆ ಅಥವಾ ಅಂಡ್ಯೂ ಇನ್ಫ್ಲೂಯೆನ್ಸ್, ಅದರಿಂದ ಕರಪ್ಷನ್ ಆಗಿದೆ, ಅದರಿಂದ ಕ್ರೈಮ್ ಪ್ರೊಸೀಡ್ಸ್ ಎಲ್ಲ ಅವ್ರಿಗೆ ಹೋಗಿದೆ ಅಥವಾ ಅವ್ರಿಗೆ ಬೆನಿಫಿಟ್ ಆಗಿದೆ, ಸರ್ಕಾರದ ಬಾಕ್ಸಕ್ಕೆ ನಷ್ಟ ಆಗಿದೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಎಲ್ಲ ಕ್ಲೋಸ್ ಆದ ನಂತರ ಒಂದು ಇದರಲ್ಲಿ moral of the story is ಪ್ರಾಯಶ್ಚಿತ.
ಹ್ಞೂ ಹ್ಞೂ ಓಕೆ
ಪ್ರಾಯಶ್ಚಿತ ಯಾವ ಕಾರಣಕ್ಕೆ ಅಂತಂದ್ರೆ, ಇವರು ತಪ್ಪು ಮಾಡಿದಾರೋ ಮಾಡಿಲ್ವೋ ಅದು ಸೆಕೆಂಡರಿ.
ಹ್ಞೂ ಹ್ಞೂ
ಆದ್ರೆ ಅದು ಏನಂದ್ರೆ ಸ್ವಲ್ಪನೋ ತಪ್ಪುನೋ ಅಥವಾ ಅಂಡು ಇನ್ಫ್ಲೂಯೆನ್ಸ್ ಮಾಡಿದಾರೋ ಮಾಡಿಲ್ವೋ ಅದು ಸೆಕೆಂಡರಿ, ಅದು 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 ಬೇರೆ ವಿಚಾರ.
ಹ್ಞೂ
ಆದ್ರೆ ಹೆಸರಿಗೆ ಒಂದು ಕಳಂಕ ತರುವಂತದ್ದು ಕೆಲಸ ಆಯ್ತಲ್ಲ, ತಿಳಿದನೋ ತಿಳಿಲಾರ್ದನೋ, ಅಥವಾ ಇದೇನು ವಿಧಿ ಆಟನೋ ಅಥವಾ ವಿರೋಧ ಪಕ್ಷದ ಚದುರಂಗದ ಆಟದಿಂದನೋ ಅನ್ನೋದು ಏನಿದೆ ಅಲ್ಲ, ಇದು ಬಹ ಬಹುದೊಡ್ಡ ಪಾಠ ಇದು.
ಹ್ಞೂ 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 ಓಕೆ
ಸಿದ್ದರಾಮಯ್ಯನವ್ರಿಗೆ ನನಗೆ ಮಟ್ಟಿಗೆ ಇದು ಸಾಕಷ್ಟು ಇದ್ರ ಬಗ್ಗೆ ಪ್ರಾಯಶ್ಚಿತ್ತ ಆಗಿರ್ತದೆ ಅಂತ ಅನ್ಕೊಂತೀನಿ.
ಹ್ಞೂ
ಯಾಕಂದ್ರೆ ಬಹಳ ಹಿರಿಯ ಮುತ್ಸದ್ದಿ ರಾಜಕಾರಣಿಯವರು, ಇದ್ರನ್ನ ಇಂಥವನ್ನೆಲ್ಲ ಸಾಕಷ್ಟು ಬೇರೆಯವ್ರ ಬಗ್ಗೆ ಮಾತಾಡ್ತಿರ್ತಾರೆ.
ಹ್ಞೂ
ಅವರು ಎಂದೂ ತಪ್ಪು ಮಾಡೋಲ್ಲ, ನಾನು ಮಾಡಿರಲ್ಲ, ಮಾಡಲ್ಲ ಅಂತ ಹೇಳ್ಕೊಂತ ಬಂದವ್ರಿಗೆ ಇದ್ಯಾಕೋ ಅವ್ರಿಗೆ ನೋವು ಅಥವಾ ಪ್ರಾಯಶ್ಚಿತ್ತ ಒಂದು ಕಲ್ಪನೆ ಬಂದಿರ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಫೈನ್ ಸರ್, ನಾನು ಮತ್ತಷ್ಟು ಮಾತಾಡ್ತೀನಿ ಸರ್. ಇದರೊಂದಿಗೇನೆ ಲೋಕಾಯುಕ್ತ ತನಿಖೆ ಮಾಡಿದ್ರೆ ಅಥವಾ ಇ ಡಿ ತನಿಖೆ ಮಾಡಿದ್ರೆ ಇನ್ನೇನೂ ಸಿಗಕ್ಕೆ ಅವ್ರಿಗೆ ಇಲ್ಲವೇ ಇಲ್ವಾ? ಯಾರಿಗೂ ನಷ್ಟ ಆಗಿಲ್ಲ ಇಲ್ಲಿ ಅಂತ. ಈಗ ನಾವು ಜಮೀನು ಕೊಟ್ಬಿಟ್ಟಿದ್ವಿ, ಮೂರು ಎಕರೆ ಹದಿನಾರು ಗುಂಟೆ ಕೊಟ್ಬಿಟ್ಟಿದ್ವಿ, ನಮಗೊಂದು ಅಷ್ಟು ಸೈಟ್ ಬಂದ್ಬಿಟ್ಟಿತ್ತು ಇಲ್ಲಿ, ಇದೆಲ್ಲ ಇತ್ತಲ್ಲ. ಸೈಟ್ ವಾಪಸ್ ಕೊಟ್ಟ ಮೇಲೆ ನಷ್ಟ ಯಾರಿಗಾಯಿತು, ಮೋಸ ಯಾರಿಗಾಯಿತು, ಇದು ಪ್ರಶ್ನೆನಾ? ಅಥವಾ ಇದರಲ್ಲಿ ಜ ನ್ಯಾಯನ ನ್ಯಾಯನ ಪನಿಷ್ಮೆಂಟಾ ಅಂತ. ಇದರಲ್ಲಿ ನ್ಯಾಯ ಯಾರಿಗೆ ಬೇಕು, ಶಿಕ್ಷೆ ಯಾರಿಗೆ ಬೇಕು? ವಾಪಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪು ಮಾಡಿದ್ದಕ್ಕೇ ವಾಪಸ್ ಕೊಟ್ಟಿರೋದು ಅಂತನಾ? ಅಥವಾ ಸಿ ಎಂ ಪತ್ನಿಯವರ ಭಾವನಾತ್ಮಕ ಪತ್ರ ಇತ್ತಲ್ಲ, ನಮಗೆ ಇದು ಏನೇನೋ ಆಗ್ತಾ ಇದೆ, ಇದು ನಮ್ಮ ಜಾಗಕ್ಕೆ ನಾವು ಬದಲಿ ನಿವೇಶನವನ್ನು ಪಡ್ಕೊಂಡಿದ್ವಿ ಅಷ್ಟೇ, ನನ್ನ ಯಜಮಾನರ ಘನತೆಗಿಂತ ಗೌರವಕ್ಕಿಂತ ಅವರ ಮಾನ ಮರ್ಯಾದೆಗಿಂತ ನನಗಿನ್ಯಾವುದೂ ಕೂಡ ತೃಣಕ್ಕೆ ಸಮಾನ, ಇನ್ಯಾವುದನ್ನು ಕೂಡ ನಾನು ವ್ಯಾಲ್ಯೂ ಮಾಡಲ್ಲ ಅನ್ನೋ ಒಂದು ವಿಚಾರ ಆದಂಥ ಮುಜುಗರಗಳಿಗೇನೆ ಅವರೊಂದು ರೀತಿಯಲ್ಲಿ ಬೇಸರಗೊಂಡು ನಿವೇಶನ ವಾಪಸ್ ಕೊಟ್ಟಿರೋದ, ತಪ್ಪಿಗೆ ಪ್ರಾಯಶ್ಚಿತ್ತವಾಗಿಯೋ ಪಶ್ಚಾತ್ತಾಪವನ್ನು ಪಟ್ಕೊಂಡೋ ವಾಪಸ್ ಕೊಟ್ಟಿದ್ದಾರೆ ಅಂತ ಅರ್ಥನಾ? ಇದರೊಂದಿಗೆ ಲೋಕಾಯುಕ್ತ ಆದರೂ ತನಿಖೆ ಮಾಡಿಕೊಳ್ಳಿ ಅಥವಾ ಇ ಡಿ ಆದರೂ ತನಿಖೆ ಮಾಡಿಕೊಳ್ಳಿ, ಇನ್ನೇನು ಉಳಿದೇ ಇಲ್ವಾ ಅವ್ರಿಗೆ? ಅಥವಾ ಏನೆಲ್ಲ ಆದಮೇಲೆ ಈಗ ವಾಪಸ್ ಕೊಟ್ಬಿಟ್ರೆ ಅಕಸ್ಮಾತ್ ಯಾರು ದೂರುದಾರರು ಬರದೇ ಇದ್ದಿದ್ರೆ ಎಂಜಾಯ್ ಮಾಡ್ತಾ ಇರ್ಲ್ವಾ ಇವರು? ಹದಿನಾಲ್ಕು ಸೈಟ್ನ ಯಾರೂ ಕಂಪ್ಲೇಂಟೇ ಕೊಡಲಿಲ್ಲ, ದೂರುದಾರನೇ ಇವ್ರು ಬೇಕಾ ಬೇಕಾದ್ರೆ ಇವರು ಸೈಲೆಂಟ್ ಮಾಡಿಸ್ಬಿಡ್ತಾ ಇದ್ರು. ಆಗ ಏನು ಕತೆ? ಆಗ ಲಾಸ್ ಆಗ್ತಿರ್ಲಿಲ್ವಾ? ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗೋದನ್ನ ಬಿಟ್ಬಿಡ್ಬೇಕಾ? ಇದೇ ಥರ ಎಲ್ಲರೂ ಮಾಡಿಬಿಡ್ತಾರಪ್ಪ ನಾಳೆ ದಿನ. ಅದೇ ಮುಡಾದಲ್ಲೇ ಬೇಕಾದಷ್ಟು ರಾಜಕಾರಣಿಗಳ ನಿವೇಶನಗಳು ಕೂಡ ಇದೆ ಅಲ್ಲಿ, ಬೇರೆ ಬೇರೆ ಪಕ್ಷಗಳವ್ರದ್ದು ಇದೆ. ರೂಲ್ ಏನು ಹೇಳುತ್ತೆ? ಒಂದು ಪಕ್ಷದ ವ್ಯಕ್ತಿ, ಯಾರೇ ಪಕ್ಷದ ಯಾರೇ ವ್ಯಕ್ತಿ ಆಗಿರಲಿ, ಅವನ ಅಥವಾ ಅವನ ಸಂಬಂಧಿಕರ ಅವನ ಮನೆಯವರ ಹೆಸರಲ್ಲಿ ಎಲ್ಲಾದರೂ ನಿವೇಶನಗಳಿದ್ದರೆ ನಿವೇಶನಗಳಿದ್ದರೆ ಅವನು ಇದೇ ಮುಡಾದಲ್ಲಿ ಅರ್ಜಿ ಹಾಕಿ ಸೈಟ್ ಪಡೆದುಕೊಳ್ಳುವುದಕ್ಕೆ ಎಲಿಜಿಬಲ್ ಆಗಿರಲ್ಲ, ಪಡ್ಕೊಳ್ಬಾರ್ದು ಅಂತ ರೂಲ್ಸ್ ಹೇಳುತ್ತೆ. ಈ ಪ್ರಕಾರ ಕೂಡ ಇದು ಹೋಗುತ್ತಾ?